ಓಂ ಶಾಂತಿ. ಮುರಳಿಯ ದಿನಾಂಕ 3-4-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ನೆನಪಿನಲ್ಲಿ ಸದಾ ಹರ್ಷಿತರಾಗಿರಿ. ಹಳೆಯ ದೇಹದ ಬಾನವನ್ನು ತೆಗೆಯುತ್ತಾ ಹೋಗಿ, ಏಕೆಂದರೆ ನಿಮ್ಮ ಯೋಗ ಬಲದಿಂದ ವಾಯುಮಂಡಲವನ್ನು ಶುದ್ಧ ಮಾಡುವ ಸೇವೆ ಮಾಡಬೇಕಾಗಿದೆ. ಪ್ರಶ್ನೆ: ಸ್ಕಾಲರ್ಶಿಪ್ ಅಂದರೆ ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳುವ ಅಥವಾ ತಮಗೆ ತಾವು ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳುವುದಕ್ಕಾಗಿ ಯಾವ ಪುರುಷಾರ್ಥ ಮಾಡಬೇಕು? ಉತ್ತರ: ಯಾವಾಗ ನೆನಪಿನ ಯಾತ್ರೆಯ ಪುರುಷಾರ್ಥ ಮಾಡುತ್ತೀರಿ ಆಗ ರಾಜ್ಯ ತಿಲಕ ಸಿಗುತ್ತದೆ. ಪರಸ್ಪರ ಸಹೋದರ ಸಹೋದರ ಎನ್ನುವ ಅಭ್ಯಾಸ ಮಾಡಿ, ಆಗ ನಾಮರೂಪದ ಪರಿವೆಯು ಹೊರಟು ಹೋಗುತ್ತದೆ. ವ್ಯರ್ಥ ಮಾತುಗಳನ್ನೆಂದಿಗೂ ಕೇಳಬೇಡಿ. ತಂದೆಯು ಏನನ್ನ ತಿಳಿಸುವರೋ ಅದನ್ನೇ ಕೇಳಿ. ಅನ್ಯ ಮಾತುಗಳಿಂದ ಕಿವಿಗಳನ್ನು ಮುಚ್ಚಿಕೊಳ್ಳಿ. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಿ, ಆಗ ಸ್ಕಾಲರ್ಶಿಪ್ ಸಿಗುತ್ತದೆ. ಓಂ ಶಾಂತಿ. ಮಕ್ಕಳಿಗೆ ತಿಳಿದಿದೆ, ನಾವು ಶ್ರೀಮತದ ಅನುಸಾರ ನಮಗಾಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಯಾರೆಷ್ಟು ಸರ್ವಿಸ್ ಮಾಡುತ್ತಾರೆ, ಮನಸ ವಾಚ ಕರ್ಮಣ ತಮ್ಮದೇ ಕಲ್ಯಾಣ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಏರುಪೇರಿನ ಮಾತಿಲ್ಲ. ಈ ಹಳೆಯ ದೇಹದ ಪರಿವೆಯನ್ನು ಬಿಡುತ್ತಾ ಬಿಡುತ್ತಾ ನೀವು ಅಲ್ಲಿಗೆ ಹೋಗಿಬಿಡುತ್ತೀರಿ. ತಂದೆಯನ್ನ ನೆನಪು ಮಾಡುವುದರಿಂದ ಬಹಳ ಖುಷಿಯೂ ಆಗುತ್ತದೆ. ಸದಾ ನೆನಪಿನಲ್ಲಿದ್ದಾಗ ಖುಷಿಯೇ ಖುಷಿ ಇರುತ್ತದೆ. ತಂದೆಯನ್ನ ಮರೆಯುವುದರಿಂದ ಬಾಡಿ ಹೋಗುತ್ತೀರಿ. ಮಕ್ಕಳು ಸದಾ ಹರ್ಷಿತರಾಗಿರಬೇಕು. ನಾವು ಆತ್ಮರಾಗಿದ್ದೇವೆ. ನಾವು ಆತ್ಮಗಳ ತಂದೆ ಈ ಮುಖದ ಮೂಲಕ ಅಂದರೆ ಬ್ರಹ್ಮ ತಂದೆಯ ಮೂಲಕ ಮಾತನಾಡುತ್ತಾರೆ. ನಾವು ಆತ್ಮರು ಈ ಕಿವಿಗಳ ಮೂಲಕ ಕೇಳುತ್ತೇವೆ. ಹೀಗೆ ತಮ್ಮ ಅಭ್ಯಾಸವನ್ನ ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕಾಗುತ್ತದೆ. ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ. ಈ ನೆನಪಿನ ಯಾತ್ರೆಯು ಬಹಳ ಶಕ್ತಿ ಕೊಡುತ್ತದೆ. ನಿಮಗೆ ಅಷ್ಟು ಶಕ್ತಿ ಸಿಗುತ್ತದೆ, ಅದರಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಿ. ತಂದೆಯು ತಿಳಿಸುತ್ತಾರೆ, ನೀವು ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶ ಆಗುತ್ತವೆ. ಈ ಮಾತನ್ನ ಪಕ್ಕಾ ಮಾಡಿಕೊಳ್ಳಬೇಕು. ಅಂತ್ಯದಲ್ಲಿ ಇದೇ ವಶೀಕರಣ ಮಂತ್ರವು ಕೆಲಸಕ್ಕೆ ಬರುತ್ತದೆ. ತಮ್ಮನ್ನ ಆತ್ಮನೆಂದು ತಿಳಿಯಿರಿ. ಈ ಶರೀರವು ವಿನಾಶಿಯಾಗಿದೆ. ತಂದೆಯ ಆದೇಶವಾಗಿದೆ, ನನ್ನನ್ನು ನೆನಪು ಮಾಡಿದರೆ ಪಾವನರಾಗಿ ಬಿಡುತ್ತೀರಿ ಎನ್ನುವ ಇದೇ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು. ನೀವು ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಿ, ಜೊತೆಯಲ್ಲಿ ಜ್ಞಾನವೂ ಇದೆ. ಏಕೆಂದರೆ ನೀವು ರಚಯಿತ ಮತ್ತು ರಚನೆಯನ್ನ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ.
ಸ್ವಯಂ ಆತ್ಮದಲ್ಲಿ ಪೂರ್ಣ ಜ್ಞಾನವಿದೆ. ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಲ್ಲವೇ? ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ನಿಮ್ಮದು ಬಹಳ ಸಂಪಾದನೆಯಾಗುತ್ತಿದೆ. ದಿನರಾತ್ರಿ ನಿಮ್ಮದು ಸಂಪಾದನೆಯೇ ಸಂಪಾದನೆಯಾಗಿದೆ. ನೀವು ಇಲ್ಲಿ ಸತ್ಯ ಸಂಪಾದನೆಯನ್ನ ಮಾಡುವುದಕ್ಕಾಗಿಯೇ ಬರುತ್ತಿದ್ದೀರಿ. ಜೊತೆಯಲ್ಲಿ ಬರುವಂತಹ ಸತ್ಯ ಸಂಪಾದನೆಯನ್ನ ಮತ್ತೆಲ್ಲಿಯೂ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಿಮಗೆ ಇಲ್ಲಿ ಮತ್ಯಾವುದೇ ವ್ಯವಹಾರವಂತೂ ಇಲ್ಲ. ವಾಯುಮಂಡಲವು ಹಾಗೆಯೇ ಇದೆ. ನೀವು ವಾಯುಮಂಡಲವನ್ನು ಶುದ್ಧ ಮಾಡುತ್ತೀರಿ. ನೀವು ಬಹಳ ಸೇವೆ ಮಾಡುತ್ತೀರಿ. ಯಾರು ತನ್ನ ಸೇವೆ ಮಾಡಿಕೊಳ್ಳುವರೋ ಅವರೇ ಭಾರತದ ಸೇವೆ ಮಾಡುತ್ತಾರೆ. ಮತ್ತೆ ಈ ಹಳೆಯ ಪ್ರಪಂಚವೂ ಇರುವುದಿಲ್ಲ, ನೀವು ಇರುವುದಿಲ್ಲ. ಪ್ರಪಂಚವೇ ಹೊಸದಾಗಿ ಬಿಡುತ್ತದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಯಾರು ಕಲ್ಪದ ಹಿಂದೆ ಸರ್ವಿಸ್ ಮಾಡಿದ್ದಾರೆಯೋ ಅವರೇ ಈಗ ಮಾಡುತ್ತಿರುತ್ತಾರೆ ಎಂದು ಸಹ ಗೊತ್ತಿದೆ. ದಿನ ಪ್ರತಿದಿನ ಅನೇಕರನ್ನ ತನ್ನ ಸಮಾನ ಮಾಡಿಕೊಳ್ಳುತ್ತಲೇ ಇರುತ್ತಾರೆ. ಈ ಜ್ಞಾನವನ್ನ ಕೇಳಿ ಬಹಳ ಖುಷಿ ಆಗುತ್ತದೆ, ರೋಮಾಂಚಿತರಾಗಿ ಬಿಡುತ್ತಾರೆ. ಈ ಜ್ಞಾನವಂತೂ ಎಂದೂ ಯಾರಿಂದಲೂ ಕೇಳಿಲ್ಲ, ನೀವು ಬ್ರಾಹ್ಮಣರಿಂದ ಕೇಳುತ್ತೇವೆ ಎಂದು ಹೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಪರಿಶ್ರಮವೇನೂ ಇಲ್ಲ. ಇದರಲ್ಲಿ ಇಡೀ ಹಳೆಯ ಪ್ರಪಂಚವನ್ನ ಮರೆಯಲಾಗುತ್ತದೆ. ಈ ಬೇಹದಿನ ಸನ್ಯಾಸವನ್ನ ತಂದೆಯೇ ಮಾಡಿಸುತ್ತಾರೆ. ನೀವು ಮಕ್ಕಳಲ್ಲಿಯೂ ನಂಬರ್ ವಾರಿದ್ದಾರೆ. ಖುಷಿಯೂ ಸಹ ನಂಬರ್ ವಾರಿರುತ್ತದೆ. ಒಂದೇ ರೀತಿ ಇರುವುದಿಲ್ಲ. ಜ್ಞಾನ ಯೋಗವು ಒಂದೇ ರೀತಿ ಇರುವುದಿಲ್ಲ. ಮತ್ತೆಲ್ಲ ಮನುಷ್ಯರು ದೇಹಧಾರಿಗಳ ಬಳಿ ಹೋಗುತ್ತಾರೆ. ಇಲ್ಲಿ ತಾವು ಯಾರಿಗೆ ತನ್ನ ದೇಹವೇ ಇಲ್ಲವೋ ಅವರ ಬಳಿ ಬರುತ್ತೀರಿ. ಎಷ್ಟು ನೆನಪಿನ ಪುರುಷಾರ್ಥ ಮಾಡುತ್ತಿರುತ್ತೀರಿ, ಅಷ್ಟು ಸತೋಪ್ರಧಾನರಾಗುತ್ತಾ ಹೋಗುತ್ತೀರಿ. ಖುಷಿಯು ಹೆಚ್ಚುತ್ತಾ ಹೋಗುತ್ತದೆ. ಇದು ಆತ್ಮ ಮತ್ತು ಪರಮಾತ್ಮನ ಶುದ್ಧ ಪ್ರೀತಿಯಾಗಿದೆ. ಅವರು ನಿರಾಕಾರನಾಗಿದ್ದಾರೆ. ಎಷ್ಟು ನಿಮ್ಮ ತುಕ್ಕು ಇಳಿಯುತ್ತಾ ಹೋಗುತ್ತದೆ, ಅಷ್ಟು ಆಕರ್ಷಣೆ ಆಗುತ್ತಾ ಹೋಗುತ್ತದೆ. ನಾವು ಎಷ್ಟು ಖುಷಿಯಲ್ಲಿ ಇರುತ್ತೇವೆ ಎಂದು ತಾವು ತಮ್ಮ ಡಿಗ್ರಿಯನ್ನ ನೋಡಿಕೊಳ್ಳಬಹುದು. ಇದರಲ್ಲಿ ಆಸನಗಳನ್ನು ಹಾಕುವ ಮಾತಿಲ್ಲ. ಇದು ಹಠಯೋಗವೂ ಅಲ್ಲ. ಆರಾಮವಾಗಿ ಕುಳಿತು ತಂದೆಯನ್ನ ನೆನಪು ಮಾಡುತ್ತಾ ಇರಿ. ಮಲಗಿಕೊಂಡಾಗಲೂ ಸಹ ನೆನಪು ಮಾಡಬಹುದು. ಬೇಹದಿನ ತಂದೆಯು ತಿಳಿಸುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿದರೆ ಸತೋಪ್ರಧಾನರಾಗಿ ಬಿಡುತ್ತೀರಿ ಮತ್ತು ಪಾಪವು ಭಸ್ಮವಾಗಿ ಹೋಗುತ್ತದೆ. ಬೇಹದಿನ ತಂದೆಯು ನಿಮ್ಮ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅವರನ್ನ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು.
ಇದರಲ್ಲಿ ಮಾಯೆಯು ಬಹಳ ವಿಘ್ನಗಳನ್ನು ಹಾಕುತ್ತದೆ. ನಾವು ತಂದೆಯ ನೆನಪಿನಲ್ಲಿ ಇದ್ದು ಭೋಜನವನ್ನು ಸ್ವೀಕರಿಸುತ್ತಿದ್ದೇವೆಯೇ ಎಂದು ನೋಡಿಕೊಳ್ಳಬೇಕು. ಪ್ರಿಯತಮೆಗೆ ಪ್ರಿಯತಮನು ಸಿಕ್ಕಿದ್ದಾರೆಂದರೆ ಖುಷಿ ಇರುತ್ತದೆ ಅಲ್ಲವೇ? ನೆನಪಿನಲ್ಲಿ ಇರುವುದರಿಂದ ನಿಮ್ಮದು ಬಹಳ ಜಮಾ ಆಗುತ್ತಾ ಹೋಗುತ್ತದೆ. ಗುರಿಯು ಬಹಳ ಉನ್ನತವಾಗಿದೆ. ನೀವು ಹೇಗಿದ್ದವರು ಏನಾಗಿ ಬಿಡುತ್ತೀರಿ? ಮೊದಲು ಬುದ್ಧಿಹೀನರಾಗಿದ್ದವರು ಈಗ ಬುದ್ಧಿವಂತರಾಗುತ್ತಿದ್ದೀರಿ. ನಿಮ್ಮ ಗುರಿ ಧ್ಯೇಯವು ಎಷ್ಟು ಚೆನ್ನಾಗಿದೆ. ನಾವು ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಈ ಹಳೆಯ ಪೊರೆಯನ್ನ ಬಿಟ್ಟು ಹೋಗಿ ಹೊಸದನ್ನ ಪಡೆಯುತ್ತೇವೆ ಎಂದು ನಿಮಗೆ ತಿಳಿದಿದೆ. ಕರ್ಮಾತೀತ ಸ್ಥಿತಿ ಆಗುವುದರಿಂದ ಮತ್ತೆ ಈ ಪೊರೆಯನ್ನ ಬಿಟ್ಟು ಬಿಡುತ್ತೇವೆ. ಸಮೀಪ ಬಂದಾಗ ಮನೆಯು ನೆನಪಿಗೆ ಬರುತ್ತದೆ ಅಲ್ಲವೇ? ತಂದೆಯ ಜ್ಞಾನವು ಬಹಳ ಮಧುರವಾಗಿದೆ. ಮಕ್ಕಳಿಗೆ ಎಷ್ಟೊಂದು ನೆನಪಿರಬೇಕು. ಸ್ವಯಂ ಭಗವಂತನು ಈ ರಥದಲ್ಲಿ ಕುಳಿತು ಓದಿಸುತ್ತಾರೆ. ಈಗ ನಿಮ್ಮದು ಏರುವ ಕಲೆಯಾಗಿದೆ. ಏರುವ ಕಲೆಯಿಂದ ಸರ್ವರ ಉದ್ಧಾರ ಆಗುತ್ತದೆ. ನೀವು ಯಾವುದೇ ಹೊಸ ಮಾತನ್ನ ಕೇಳುವುದಿಲ್ಲ, ಏಕೆಂದರೆ ನಿಮಗೆ ಗೊತ್ತಿದೆ, ನಾವು ಅನೇಕ ಬಾರಿ ಕೇಳಿದ್ದೇವೆ, ಅದನ್ನೇ ಪುನಃ ಕೇಳುತ್ತಿದ್ದೇವೆ. ಹೇಳಿದಾಗ ಒಳಗಿಂದೊಳಗೆ ಗದ್ಗದಿತರಾಗುತ್ತೀರಿ. ನೀವು ಗುಪ್ತ ಸೈನಿಕರಾಗಿದ್ದೀರಿ ಮತ್ತು ಬಹಳ ಪ್ರಸಿದ್ಧರಾಗಿದ್ದೀರಿ. Unknown warriors but very well known. ನೀವು ಇಡೀ ವಿಶ್ವವನ್ನ ಸ್ವರ್ಗವನ್ನಾಗಿ ಮಾಡುತ್ತೀರಿ. ಆದ್ದರಿಂದಲೇ ದೇವಿಯರಿಗೆ ಇಷ್ಟೊಂದು ಪೂಜೆ ಆಗುತ್ತದೆ. ಮಾಡುವವರು ಮತ್ತು ಮಾಡಿಸುವವರು ಇಬ್ಬರ ಪೂಜೆಯೂ ಆಗುತ್ತದೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ದೇವಿ ದೇವತಾ ಧರ್ಮದ ಸಸಿಯ ನಾಟಿಯಾಗುತ್ತಿದೆ. ಈ ಪದ್ಧತಿಯು ಈಗ ಬಂದಿದೆ. ನೀವು ನಿಮಗೆ ತಿಲಕವನ್ನ ಇಟ್ಟುಕೊಳ್ಳುತ್ತೀರಿ. ಯಾರು ಚೆನ್ನಾಗಿ ಓದುತ್ತಾರೆಯೋ ಅವರು ತಮ್ಮನ್ನ ಸ್ಕಾಲರ್ಶಿಪ್ಗೆ ಅಂದರೆ ವಿದ್ಯಾರ್ಥಿ ವೇತನಕ್ಕೆ ಯೋಗ್ಯರನ್ನಾಗಿ ಮಾಡಿಕೊಳ್ಳುತ್ತಾರೆ. ಮಕ್ಕಳು ನೆನಪಿನ ಯಾತ್ರೆಯ ಬಹಳ ಪುರುಷಾರ್ಥ ಮಾಡಬೇಕು. ತಮ್ಮನ್ನ ಸಹೋದರ ಸಹೋದರ ಎಂದು ತಿಳಿಯಿರಿ. ಇದರಿಂದ ನಾಮರೂಪದ ಚಟ ಹೊರಟು ಹೋಗಲಿ. ಇದರಲ್ಲಿಯೇ ಶ್ರಮವಿದೆ. ಬಹಳ ಗಮನ ಕೊಡಬೇಕಾಗಿದೆ. ವ್ಯರ್ಥ ಮಾತುಗಳನ್ನು ಎಂದೂ ಕೇಳಬಾರದು. ನಾನು ಏನು ತಿಳಿಸುತ್ತೇನೆಯೋ ಅದನ್ನು ಕೇಳಿ, ಅಲ್ಲಸಲ್ಲದ ಮಾತುಗಳನ್ನು ಕೇಳಬೇಡಿ. ಕಿವಿಗಳನ್ನು ಮುಚ್ಚಿಕೊಳ್ಳಿ ಎಂದು ತಂದೆಯು ತಿಳಿಸುತ್ತಾರೆ. ಎಲ್ಲರಿಗೆ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗವನ್ನು ತಿಳಿಸುತ್ತಾ ಇರಿ. ಯಾರೆಷ್ಟು ಜನರಿಗೆ ಮಾರ್ಗವನ್ನು ತಿಳಿಸುತ್ತಾರೆಯೋ ಅಷ್ಟು ಅವರಿಗೆ ಲಾಭ ಸಿಗುತ್ತದೆ, ಸಂಪಾದನೆ ಆಗುತ್ತದೆ. ತಂದೆಯು ಎಲ್ಲರ ಶೃಂಗಾರ ಮಾಡಿ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಸದಾ ತಂದೆಯು ಮಕ್ಕಳ ಸಹಯೋಗಿ ಆಗಿರುತ್ತಾರೆ. ಯಾರು ತಂದೆಗೆ ಸಹಯೋಗಿಗಳಾಗಿದ್ದಾರೆಯೋ ಅವರನ್ನ ತಂದೆಯು ಪ್ರೀತಿಯಿಂದ ನೋಡುತ್ತಾರೆ.
ಅವರಿಗೆ ತಂದೆಯ ನೆನಪಿನ ಆಕರ್ಷಣೆ ಆಗುತ್ತದೆ. ನೆನಪಿನಿಂದಲೇ ತುಕ್ಕು ಇಳಿಯುತ್ತಾ ಹೋಗುತ್ತದೆ. ತಂದೆಯನ್ನ ನೆನಪು ಮಾಡುವುದು ಎಂದರೆ ಮನೆಯನ್ನ ನೆನಪು ಮಾಡುವುದು. ಸದಾ ಬಾಬಾ ಬಾಬಾ ಎನ್ನುತ್ತಾ ಇರಿ. ಇದು ಬ್ರಾಹ್ಮಣರ ಆತ್ಮಿಕ ಯಾತ್ರೆಯಾಗಿದೆ. ಪರಮಾತ್ಮನನ್ನ ನೆನಪು ಮಾಡುತ್ತಾ ಮಾಡುತ್ತಾ ಮನೆಯನ್ನ ತಲುಪುತ್ತೀರಿ. ಎಷ್ಟು ಆತ್ಮಾಭಿಮಾನಿಯಾಗುವ ಪುರುಷಾರ್ಥ ಮಾಡುತ್ತೀರೋ ಅಷ್ಟು ಕರ್ಮ ಇಂದ್ರಿಯಗಳು ವಶಕ್ಕೆ ಬರುತ್ತದೆ. ಕರ್ಮ ಇಂದ್ರಿಯಗಳನ್ನು ವಶ ಮಾಡಿಕೊಳ್ಳುವ ಒಂದೇ ಉಪಾಯವಾಗಿದೆ ನೆನಪು. ನೀವು ಆತ್ಮಿಕ ಸ್ವದರ್ಶನ ಚಕ್ರಧಾರಿ ಬ್ರಾಹ್ಮಣ ಕುಲಭೂಷಣರಾಗಿದ್ದೀರಿ. ನಿಮ್ಮದು ಸರ್ವೋತ್ತಮ ಶ್ರೇಷ್ಠ ಕುಲವಾಗಿದೆ. ಬ್ರಾಹ್ಮಣ ಕುಲವು ದೇವತಾ ಕುಲಕ್ಕಿಂತಲೂ ಶ್ರೇಷ್ಠವಾಗಿದೆ. ಏಕೆಂದರೆ ನಿಮಗೆ ತಂದೆಯೇ ಓದಿಸುತ್ತಾರೆ. ನೀವು ತಂದೆಯಿಂದಲೇ ರಾಜ್ಯ ಪದವಿಯ ಆಸ್ತಿಯನ್ನ ಪಡೆಯಲು ತಂದೆಗೆ ಮಕ್ಕಳಾಗಿದ್ದೀರಿ. ತಂದೆ ಎಂದು ಹೇಳುವುದರಿಂದಲೇ ಆಸ್ತಿಯ ಸುವಾಸನೆಯು ಬರುತ್ತದೆ. ಶಿವನಿಗೆ ಸದಾ ಬಾಬಾ ಬಾಬಾ ಎಂದು ಹೇಳುತ್ತಾರೆ. ಶಿವ ತಂದೆಯು ಸದ್ಗತಿ ದಾತನಾಗಿದ್ದಾರೆ. ಮತ್ಯಾರೂ ಸದ್ಗತಿಯನ್ನ ಕೊಡಲು ಸಾಧ್ಯವಿಲ್ಲ. ಸತ್ಯ ಸದ್ಗುರು ಒಬ್ಬರೇ ನಿರಾಕಾರನಾಗಿದ್ದಾರೆ. ಅವರು ಅರ್ಧಕಲ್ಪಕ್ಕಾಗಿ ರಾಜ್ಯವನ್ನು ಕೊಟ್ಟು ಹೋಗುತ್ತಾರೆ. ಅಂದ ಮೇಲೆ ಮೂಲ ಮಾತಾಗಿದೆ ನೆನಪು. ಅಂತ್ಯಕಾಲದಲ್ಲಿ ಯಾವುದೇ ಶರೀರದ ಪರಿವೆ ಅಥವಾ ಹಣ ಅಂತಸ್ತು ನೆನಪಿಗೆ ಬರಬಾರದು. ಇಲ್ಲವೆಂದರೆ ಪುನರ್ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಭಕ್ತಿಯಲ್ಲಿ ಕಾಶಿಗೆ ಹೋಗಿ ಬಲಿ ಆಗುತ್ತಾರೆ. ನೀವು ಸಹ ಬಲಿ ಆಗಿದ್ದೀರಿ ಅಥವಾ ತಂದೆಗೆ ಮಕ್ಕಳಾಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿಯೇ ಕಾಶಿಯಲ್ಲಿ ಬಲಿಹಾರಿ ಆಗಿ ಎಲ್ಲ ಪಾಪಗಳು ತುಂಡಾದವು ಎಂದು ತಿಳಿಯುತ್ತಾರೆ. ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಯಾವಾಗ ಎಲ್ಲ ಆತ್ಮಗಳು ಮೇಲಿಂದ ಬಂದು ಬಿಡುತ್ತಾರೋ ಆಗ ವಿನಾಶ ಆಗುತ್ತದೆ. ತಂದೆಯೂ ಹೋಗುತ್ತಾರೆ, ನೀವು ಹೋಗುತ್ತೀರಿ. ಬಾಕಿ ಪಾಂಡವರು ಪರ್ವತದ ಮೇಲೆ ಹೋಗಿ ಕರಗಿ ಹೋದರು ಎಂದು ಹೇಳುತ್ತಾರೆ. ಅದು ಅಪಘಾತವಾದ ಹಾಗಾಯಿತು. ಮಕ್ಕಳೇ, ನಾನು ಒಬ್ಬನೇ ಸರ್ವರ ಸದ್ಗತಿದಾತನಾಗಿದ್ದೇನೆ. ಯಾವುದೇ ದೇಹಧಾರಿಗಳು ನಿಮ್ಮ ಸದ್ಗತಿ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ತಂದೆಯು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಭಕ್ತಿಯಿಂದ ಏಣಿಯನ್ನ ಇಳಿಯುತ್ತಾ ಬಂದಿದ್ದೀರಿ. ಅಂತ್ಯದಲ್ಲಿ ತಂದೆಯು ಬಂದು ಜೋರಾಗಿ ಮೇಲೆತ್ತುತ್ತಾರೆ. ಇದಕ್ಕೆ ಆಕಸ್ಮಿಕ ಬೇಹದಿನ ಸುಖದ ಲಾಟ್ರಿ ಸಿಗುವುದು ಎಂದು ಹೇಳಲಾಗುತ್ತದೆ. ಹೇಗೆ ಆ ಓಟದ ಸ್ಪರ್ಧೆ ಇರುತ್ತದೆ, ಇದು ಆತ್ಮಗಳ ಓಟವಾಗಿದೆ. ಆದರೆ ಮಾಯೆಯ ಕಾರಣ ಅಪಘಾತವಾಗಿ ಬಿಡುತ್ತದೆ ಅಥವಾ ವಿಚ್ಛೇದನವನ್ನು ಕೊಡುತ್ತಾರೆ. ಮಾಯೆಯು ಬುದ್ಧಿಯೋಗವನ್ನು ಕತ್ತರಿಸಿ ಹಾಕುತ್ತದೆ. ಕಾಮದಿಂದ ಸೋಲನ್ನು ಅನುಭವಿಸಿದರೆ ಮಾಡಿಕೊಂಡಿರುವ ಎಲ್ಲ ಸಂಪಾದನೆಯು ನಷ್ಟವಾಗಿ ಬಿಡುತ್ತದೆ. ಕಾಮವು ಬಹಳ ದೊಡ್ಡ ಭೂತವಾಗಿದೆ. ಕಾಮದ ಮೇಲೆ ಜಯಗಳಿಸಿದರೆ ಜಗಜ್ಜೀತರಾಗುತ್ತೀರಿ. ಲಕ್ಷ್ಮೀನಾರಾಯಣರು ಜಗಜ್ಜೀತರಾಗಿದ್ದರು. ಈ ಅಂತಿಮ ಜನ್ಮ ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಆಗ ಜಯವಾಗುತ್ತದೆ, ಇಲ್ಲವೆಂದರೆ ಸೋಲನ್ನ ಅನುಭವಿಸುತ್ತೀರಿ ಎಂದು ತಂದೆಯು ಹೇಳುತ್ತಾರೆ. ಇದು ಮೃತ್ಯುಲೋಕದ ಅಂತಿಮ ಜನ್ಮವಾಗಿದೆ. ಅಮರಲೋಕದ 21 ಜನ್ಮಗಳು ಮತ್ತು ಮೃತ್ಯುಲೋಕದ 63 ಜನ್ಮಗಳ ರಹಸ್ಯವನ್ನ ತಂದೆಯೇ ತಿಳಿಸುತ್ತಾರೆ. ಈಗ ತಮ್ಮ ಮನಸ್ಸಿನೊಂದಿಗೆ ಕೇಳಿಕೊಳ್ಳಿ, ನಾವು ಲಕ್ಷ್ಮೀನಾರಾಯಣರಾಗಲು ಯೋಗ್ಯರಾಗಿದ್ದೇವೆಯೇ? ನಾವು ಎಷ್ಟು ಧಾರಣೆ ಮಾಡುತ್ತೇವೆಯೋ ಅಷ್ಟು ಖುಷಿ ಇರುತ್ತದೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಮಾಯೆಯು ಬಿಡುವುದಿಲ್ಲ. ಈ ಮಧುಬನದ ಪ್ರಭಾವವು ದಿನ ಪ್ರತಿದಿನ ಹೆಚ್ಚುತ್ತಾ ಹೋಗುತ್ತದೆ. ಮುಖ್ಯ ಬ್ಯಾಟರಿಯು ಇಲ್ಲಿ ಇದೆ. ಯಾರು ಸೇವಾಧಾರಿ ಮಕ್ಕಳಾಗಿದ್ದಾರೆಯೋ ಅವರು ತಂದೆಗೆ ಬಹಳ ಪ್ರಿಯವಾಗುತ್ತಾರೆ. ಒಳ್ಳೆಯ ಸೇವಾಧಾರಿ ಮಕ್ಕಳನ್ನ ತಂದೆಯು ಆರಿಸಿ ಆರಿಸಿ ಸಕಾಶ ಕೊಡುತ್ತಾರೆ. ಅವರು ಸಹ ಅವಶ್ಯವಾಗಿ ತಂದೆಯನ್ನ ನೆನಪು ಮಾಡುತ್ತಾರೆ. ಸೇವಾಧಾರಿ ಮಕ್ಕಳನ್ನ ತಂದೆ ಮತ್ತು ದಾದ ಇಬ್ಬರೂ ನೆನಪು ಮಾಡುತ್ತಾರೆ. ಸಕಾಶವನ್ನ ಕೊಡುತ್ತಾರೆ. ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುವುದು. ನೆನಪು ಮಾಡುವುದರಿಂದ ನೆನಪಿನ ಪ್ರತ್ಯುತ್ತರ ಸಿಗುತ್ತದೆ. ಒಂದು ಕಡೆ ಇಡೀ ಪ್ರಪಂಚ ಇದೆ, ಇನ್ನೊಂದು ಕಡೆ ನೀವು ಸತ್ಯ ಬ್ರಾಹ್ಮಣರಿದ್ದೀರಿ. ನೀವು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೀರಿ. ಆ ತಂದೆಯೇ ಸರ್ವರ ಸದ್ಗತಿದಾತನಾಗಿದ್ದಾರೆ. ಈ ನಿಮ್ಮ ದಿವ್ಯ ಜನ್ಮವೇ ವಜ್ರ ಸಮಾನವಾಗಿದೆ. ನಮ್ಮನ್ನ ಕವಡೆಯಿಂದ ವಜ್ರ ಸಮಾನ ಅವರೇ ಮಾಡುತ್ತಾರೆ. ಅರ್ಧ ಕಲ್ಪಕ್ಕಾಗಿ ಇಷ್ಟು ಸುಖವನ್ನ ಕೊಡುತ್ತಾರೆ. ಮತ್ತೆ ಅವರನ್ನ ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮಗೆ ಬಹಳಷ್ಟು ಹಣವನ್ನ ಕೊಡುತ್ತೇನೆ. ನೀವು ಎಲ್ಲವನ್ನ ಕಳೆದುಕೊಂಡು ಕುಳಿತಿದ್ದೀರಿ. ಎಷ್ಟೊಂದು ವಜ್ರ ರತ್ನಗಳನ್ನ ನನ್ನದೇ ಮಂದಿರದಲ್ಲಿ ತೊಡಗಿಸುತ್ತೀರಿ. ಈಗ ವಜ್ರದ ಬೆಲೆ ನೋಡಿ ಎಷ್ಟಿದೆ. ಹಿಂದೆ ವಜ್ರಗಳನ್ನ ತೂಕಕ್ಕಿಂತ ಹೆಚ್ಚಿಗೆ ಹಾಕುತ್ತಿದ್ದರು. ಈಗಂತೂ ತರಕಾರಿಯನ್ನು ಸಹ ಹೆಚ್ಚಿಗೆ ಕೊಡುವುದಿಲ್ಲ. ನಿಮಗೆ ಗೊತ್ತಿದೆ ಹೇಗೆ ರಾಜ್ಯವನ್ನ ಪಡೆದೆವು, ಹೇಗೆ ಕಳೆದುಕೊಂಡೆವು, ಈಗ ಮತ್ತೆ ಪಡೆಯುತ್ತಿದ್ದೇವೆ. ಈ ಜ್ಞಾನವು ಬಹಳ ವಿಚಿತ್ರವಾಗಿದೆ. ಇದು ಕೆಲವರ ಬುದ್ಧಿಯಲ್ಲಿ ಶ್ರಮದಿಂದ ಕುಳಿತುಕೊಳ್ಳುತ್ತದೆ. ರಾಜ್ಯ ಭಾಗ್ಯವನ್ನ ಪಡೆಯಬೇಕೆಂದರೆ ಅವಶ್ಯವಾಗಿ ಶ್ರೀಮತದಂತೆ ನಡೆಯಬೇಕಾಗಿದೆ. ತಮ್ಮ ಮತವು ಕೆಲಸಕ್ಕೆ ಬರುವುದಿಲ್ಲ.
ಜೀವಿಸುತ್ತಿದ್ದಂತೆಯೇ ವಾನಪ್ರಸ್ಥದಲ್ಲಿ ಹೋಗಬೇಕಾಗಿದೆ. ಆದ್ದರಿಂದ ಎಲ್ಲವನ್ನ ಇವರಿಗೆ ಕೊಡಬೇಕಾಗುತ್ತದೆ. ವಾರಸುದಾರರನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ವಾರಸುದಾರರನ್ನ ಮಾಡಿಕೊಳ್ಳುತ್ತಾರೆ, ದಾನ ಮಾಡುತ್ತಾರೆ. ಆದರೆ ಅಲ್ಪಕಾಲಕ್ಕಾಗಿ. ಇಲ್ಲಂತೂ ಇವರನ್ನ ಜನ್ಮ ಜನ್ಮಾಂತರಕ್ಕಾಗಿ ವಾರಸುದಾರನನ್ನಾಗಿ ಮಾಡಿಕೊಳ್ಳಲಾಗುತ್ತದೆ. ಫಾಲೋ ಫಾದರ್ ಎಂಬ ಗಾಯನವೂ ಇದೆ. ಯಾರು ತಂದೆಯನ್ನ ಅನುಸರಿಸುತ್ತಾರೆಯೋ ಅವರು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ಬೇಹದಿನ ತಂದೆಯ ಮಕ್ಕಳಾಗುವುದರಿಂದಲೇ ಬೇಹದಿನ ಆಸ್ತಿಯನ್ನ ಪಡೆಯುತ್ತಾರೆ. ಶಿವ ತಂದೆಯಂತೂ ದಾತನಾಗಿದ್ದಾರೆ. ಈ ಭಂಡಾರವು ಅವರದ್ದಾಗಿದೆ. ಈಶ್ವರಾರ್ಥವಾಗಿ ಏನು ದಾನ ಮಾಡುತ್ತಾರೆಯೋ ಅದಕ್ಕೆ ಇನ್ನೊಂದು ಜನ್ಮದಲ್ಲಿ ಅಲ್ಪಕಾಲದ ಸುಖ ಸಿಗುತ್ತದೆ. ಅದು ಪರೋಕ್ಷವಾಗಿದೆ, ಇದು ಪ್ರತ್ಯಕ್ಷವಾಗಿದೆ. ಶಿವತಂದೆಯು 21 ಜನ್ಮಗಳಿಗಾಗಿ ಕೊಡುತ್ತಾರೆ. ನಾವು ಶಿವತಂದೆಗೆ ಕೊಡುತ್ತೇವೆ ಎಂದು ಯಾರ ಬುದ್ಧಿಯಲ್ಲಿ ಆದರೂ ಬಂದರೆ ಅದು ಅಗೌರವವಾಗಿದೆ. ಪಡೆಯುವುದಕ್ಕಾಗಿ ಕೊಡುತ್ತೇವೆ. ಇದು ತಂದೆಯ ಭಂಡಾರವಾಗಿದೆ. ಕಾಲಕಂಟಕಗಳು ದೂರ ಆಗಿಬಿಡುತ್ತವೆ. ಅಮರಲೋಕಕ್ಕಾಗಿ ಮಕ್ಕಳು ಓದುತ್ತಾರೆ. ಇದು ಮುಳ್ಳುಗಳ ಕಾಡಾಗಿದೆ. ತಂದೆ ಹೂದೋಟದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆಯು ಎಷ್ಟು ಪ್ರೀತಿಯಿಂದ ಹೂವುಗಳನ್ನಾಗಿ ಮಾಡುತ್ತಾರೆ. ತಂದೆಯು ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳಲು ಬಯಸಿದರೆ ದೈವಿ ಗುಣಗಳನ್ನು ಧಾರಣೆ ಮಾಡಿ ಮತ್ತು ಯಾರ ಅವಗುಣಗಳನ್ನು ನೋಡಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೇಹದಿನ ತಂದೆಯಿಂದ ಸಕಾಶವನ್ನು ಪಡೆಯಲು ಅವರ ಸಹಯೋಗಿಗಳಾಗಬೇಕು. ಮುಖ್ಯ ಬ್ಯಾಟರಿಯೊಂದಿಗೆ ತಮ್ಮ ಸಂಬಂಧವನ್ನು ಜೋಡಿಸಬೇಕು. ಯಾವುದೇ ಮಾತಿನಲ್ಲಿ ಸಮಯವನ್ನು ವ್ಯರ್ಥ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಸತ್ಯ ಸಂಪಾದನೆ ಮಾಡಲು ಹಾಗೂ ಭಾರತದ ಸತ್ಯ ಸೇವೆ ಮಾಡಲು ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಏಕೆಂದರೆ ನೆನಪಿನಿಂದ ವಾಯುಮಂಡಲವು ಶುದ್ಧವಾಗುತ್ತದೆ, ಆತ್ಮವು ಸತೋಪ್ರಧಾನವಾಗುತ್ತದೆ, ಅಪಾರ ಖುಷಿಯ ಅನುಭವವಾಗುತ್ತದೆ, ಕರ್ಮ ಇಂದ್ರಿಯಗಳು ವಶವಾಗುತ್ತದೆ. ಇಂದಿನ ವರದಾನ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ.
ವರದಾನದ ವಿಶ್ಲೇಷಣೆ. ಪ್ರತಿಯೊಬ್ಬರೂ ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆ ಮಾಡುವಂತಹ ಸೇವೆಯಲ್ಲಿ ತೊಡಗಿದ್ದೀರಿ. ಎಲ್ಲರ ಮನಸ್ಸಿನಲ್ಲಿ ಇದೇ ಉಮ್ಮಂಗ ಉತ್ಸಾಹವಿದೆ. ಈ ವಿಶ್ವವನ್ನು ಪರಿವರ್ತನೆ ಮಾಡಲೇಬೇಕು ಮತ್ತು ನಿಶ್ಚಯವೂ ಸಹ ಇದೆ, ಪರಿವರ್ತನೆ ಆಗಲೇಬೇಕು. ಎಲ್ಲಿ ಸಾಹಸವಿದೆ, ಉಮಂಗ ಉತ್ಸಾಹವಿರುತ್ತದೆ, ಸ್ವಪರಿವರ್ತನೆಯಿಂದಲೇ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಮನಸ್ಸಿಗೆ ಇಚ್ಛಿಸಿದಂತಹ ಸಫಲತೆ ಪ್ರಾಪ್ತಿಯಾಗುತ್ತದೆ. ಆದರೆ ಈ ಸಫಲತೆ ಯಾವಾಗ ಸಿಗುತ್ತದೆಂದರೆ ಯಾವಾಗ ಒಂದೇ ಸಮಯದಲ್ಲಿ ವೃತ್ತಿ, ವೈಬ್ರೇಷನ್ ಮತ್ತು ವಾಣಿ ಮೂರು ಶಕ್ತಿಶಾಲಿಯಾಗಿರುತ್ತದೆ ಆಗ. ಸ್ಲೋಗನ್: ಯಾವಾಗ ಮಾತಿನಲ್ಲಿ ಸ್ನೇಹ ಮತ್ತು ಸಂಯಮವಿರುತ್ತದೆ ಆಗ ವಾಣಿಯ ಶಕ್ತಿ ಜಮಾ ಆಗುತ್ತದೆ. ಒಳ್ಳೆಯದು. ಓಂ ಶಾಂತಿ.